ಅವರೇ, J S Saraswati ವ್ಲಾಗ್ಗೆ ಸ್ವಾಗತ. ಈ ದಿನ ನಾನು ಪಡವಲಕಾಯಿಯ ಕೂಟು ಮಾಡುತ್ತಿದ್ದೇನೆ. ಅದಕ್ಕೆ ಬೇಕಾಗುವ ಬೇಕಾಗುವಂತಹ ಪಡವಲಕಾಯಿ ಎರಡು ತೊಗೊಂಡಿದ್ದೆ. ಇವಾಗೆಲ್ಲ Snake gourd ಅಂತ what you call, ಅದೇ ಅದು ಉದ್ದುದ್ದಕ್ಕೆ ಬರ್ತಿತ್ತಲ್ಲ, ಈಗ ಚಿಕ್ಕದು ಸಿಗತ್ತೆ, ಒಂದು ಒಂದಿಷ್ಟೆತ್ತರ ಇರುತ್ತೆ. ಅದನ್ನು ಎರಡು ತಗೊಂಡಿದ್ದೆ. ಅದು ಟೊಮೊಟೊ ಮತ್ತು ನೂರು ಗ್ರಾಮ್ನಷ್ಟು ಕಡಲೆಬೇಳೆ ಒಂದು ಒನ್ ಅವರ್ ನೆನೆಸಿದ್ದೆ ಕಡಲೆಬೇಳೆ, ಅದನ್ನು ಬೇಯುವುದಕ್ಕೆ ಹಾಕಿದ್ದೇನೆ. ಕುಕ್ಕರಲ್ಲಿ ಒಂದು ನಾಲ್ಕೈದು ವಿಷಲ್ ಕೂಗಿಸ್ಕೊಂಡಿದ್ದೇನೆ. ಮತ್ತು ಅದು ಕುಕ್ಕರ್ ಈಗ ಕೂಗಿದ್ದಾಗಿದೆ. ಈಗ ಮಸಾಲೆಗೆ ರೆಡಿ ಮಾಡ್ತಿದ್ದೇನೆ. ಇದು ಇದು ಈರುಳ್ಳಿ ಈರುಳ್ಳಿ ನಾವು ಬಾರ್ಬಿಕ್ಯೂ ಆದರೂ ಮಾಡ್ಬೋದು, ಇಲ್ಲ ಫ್ರೈ ಎಣ್ಣೆಯಲ್ಲಿ ಫ್ರೈ ಮಾಡ್ಬೋದು. ನಾನು ಒಲೆ ಮೇಲೆ ಜರಡಿ ಇಟ್ಟು ಬಾರ್ಬಿಕ್ಯೂ ಮಾಡಿದೆ, ಹಾಗೆ ಫ್ರೈ ಮಾಡಿದೆ. ಮತ್ತು ಎಣ್ಣೆ ಇಲ್ಲದೇ ಬಾಣಲಿ ಇಲ್ಲದೇ ಚಕ್ಕೆ ಒಂದು ಇಂಚು ಮತ್ತು ಒಂದು ನಾಲ್ಕು ಲವಂಗ ಹಾಕಿದ್ದೀನಿ. ಒಂದು ಸ್ಪೂನಿ ಒಂದು ಮುಕ್ಕಾಲು ಸ್ಪೂನಷ್ಟು ಗಸಗಸೆ ಹಾಕಿದ್ದೀನಿ. ಈರುಳ್ಳಿ ಎರಡು ತಗೊಂಡಿದ್ದೆ ಮೀಡಿಯಮ್ ಸೈಜಿಂದು, ಅದು ಕಟ್ ಮಾಡಿ ತೊಗೊಂಡಿದ್ದೀನಿ, ಕಟ್ ಮಾಡಿದ್ದೀನಿ. ಅದು ಬೇಯಿಸಿದ ಮೇಲೆ ಒಂದು ಇಂಚು ಒಂದು ಒಂದಿಷ್ಟು ಶುಂಠಿ, ಒಂದು ಇಂಚುಗಿಂತ ಕಮ್ಮಿನೇ ಶುಂಠಿ ಇದೆ, ಅದನ್ನು ತೊಗೊಂಡಿದ್ದೀನಿ, ಸಣ್ಣದಾಗಿರೋದು. ಒಂದು ಇಷ್ಟು ಕಾಯನ್ನು ಇವಾಗ ಇದಕ್ಕೆ ಸೇರಿಸ್ತೀನಿ, ಪೀಸಸ್ ಮಾಡಿ, ಅರ್ಥ ಆಯ್ತಾ? ಇದಿಷ್ಟು ಮಾಡಿದರೆ ಮಸಾಲೆ ರೆಡಿಯಾಗುತ್ತೆ. ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು ಮಸಾಲೆಗೆ, ಅಷ್ಟೇ. ಇದಕ್ಕೆ ಹುಳಿ ಹಾಕೋ ಕೆಲಸ ಇಲ್ಲ. ಮತ್ತು ಒಗ್ಗರಣೆಯನ್ನು ಇಂಗು ಹಾಕಿ ಒಗ್ಗರಣೆಯನ್ನು ಮಾಡಿಕೊಳ್ಳೋದು. ಇದು ಚಪಾತಿಯ ಜೊತೆಗೆ ಹಿಟ್ಟು ಮತ್ತು ಅನ್ನದ ಜೊತೆ ಮುದ್ದೆ ಯಾವುದಾದ್ರೂ ನಾವು ಯೂಸ್ ಮಾಡ್ಕೋಬೋದು. ಭಾಳ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಈ ಪ್ರೋಸೆಸ್ನ ನಾನು ಶಾರ್ಟ್ ಮಾಡಿದೆ, ಅದನ್ನೆಲ್ಲ ತೋರಿಸಿ ಮತ್ತೆ ಬೇಯಿಸೋದು ಸಮಯವಿರಲಿಲ್ಲ. ನಾನು ಹಾಕಿದ ಮೇಲೆ ಗೊತ್ತಾಯಿತು, ಅವ್ರಿಗೆ ಎಕ್ಸ್ಪ್ಲೈನ್ ಮಾಡೋಣ ಅಂತ ಹೇಳಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ. ನೋಡಿ, ಮತ್ತೊಮ್ಮೆ ಹೇಳ್ತಿದ್ದೀನಿ, ಇದು ನೂರು ಗ್ರಾಮ್ನಷ್ಟು ಕಡಲೆಬೇಳೆ, ಇದರಲ್ಲಿ ಅದು ತಲೆ ಒಡೆದು ತಗೊಂಡಿದ್ದೀನಿ, ಹೆಚ್ಚಿಗೆ ಏನು ಬೇಕಾಗಲ್ಲ. ಮತ್ತು ಒಂದಷ್ಟು ಕೋ ಕಾಯಿ ಮತ್ತು ಎರಡು ಈರುಳ್ಳಿ ಫ್ರೈ ಮಾಡಿದ್ದು, ಮತ್ತು ಒಂದು ಇಂಚು ಶುಂಠಿ, ಚಕ್ಕೆ ಒಂದು ಇಂಚು, ಲವಂಗ ನಾಲ್ಕು, ಗಸಗಸೆ ಅರ್ಧ ಸ್ಪೂನ್ ತಗೊಂಡಿದ್ದೀನಿ. ಇವಾಗ ಮಸಾಲೆ ರೆಡಿ ಮಾಡ್ತೀನಿ. ನಿಮಗೆ ತೋರಿಸಿದ ತೆಂಗಿನಕಾಯಿ ಪೀಸಲ್ಲಿ ಇಷ್ಟನ್ನು ಉಳಿಸಿದ್ದೀನಿ, ಹೆಚ್ಚಿಗೇನು ಬೇಕಾಗಲ್ಲ. ಗಸಗಸೆ ಹಾಕ್ತೀವಲ್ಲ, ಕಡಲೆಬೇಳೆ ಸ್ವಲ್ಪ ಥಿಕ್ನೆಸ್ ಕೊಡುತ್ತೆ. ಈಗ ಮಸಾಲೆ ಮಾಡ್ತೀನಿ.
ಇದಕ್ಕೆ ರುಬ್ಬಿದ ಮಸಾಲೆಯನ್ನು ಸೇರಿಸಿದೆ. ಈಗ ಖಾರ ಹಾಕಬೇಕು, ಅರಿಶಿಣ ಹಾಕಬೇಕು. ನೋಡಿ, ಈ ಥರ ಬೆಂದಿದೆ. ಇದಕ್ಕೆ ಅರಿಶಿಣ ಮತ್ತು ಖಾರವನ್ನು ಸೇರಿಸೋಣ. ಒಂದು ಸಣ್ಣ ಚಮಚದಷ್ಟು ಸೇರಿಸಿದ್ದೀನಿ ಅರಿಶಿಣ. ಈ ಚಮಚದಲ್ಲಿ ಒಂದೂವರೆ ಚಮಚದಷ್ಟು ಧನಿಯಾ ಪುಡಿ, ಒಂದು ಚಮಚದಷ್ಟು ಖಾರದ ಪುಡಿ ಸೇರಿಸ್ತೀನಿ. ಖಾರ ಸಾಲದೆ ಹೋದರೆ ನೀವು ಹಾಕ್ಕೋಬೋದು, ಅದಕ್ಕೆ ಜಾಸ್ತಿ ಆದರೆ ಕಷ್ಟ ಅಂತ ಈ ಪ್ರಮಾಣದಲ್ಲಿ ಸೇರಿಸ್ತೇನೆ. ಧನಿಯಾ ಪುಡಿ ಒಂದೂವರೆ ಚಮಚದಷ್ಟು, ಆಯಿತಾ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಬೇಯಕ್ಕೆ ಇಡೋಣ. ಒಗ್ಗರಣೆಯನ್ನು ರೆಡಿ ಮಾಡಿ ಇದಕ್ಕೆ ಹಾಕ್ಬಿಟ್ಟು ಬೇಯಕ್ಕೆ ಇಡ್ತೀನಿ. ಎಲ್ಲ ಸೇರಿಸಿ ಆಗಿದೆ. ಖಾರ ನೋಡ್ಕೊಂಡು ಖಾರ, ಉಪ್ಪು ಬೇಕಾದರೆ ಉಪ್ಪು ಎಲ್ಲವನ್ನು ಸೇರಿಸ್ಕೋಬೋದು. ಸಾಸಿವೆ ಚಿಟುಪುಟ್ಟಿದ ನಂತರ ಕರಿಬೇವು ಹಾಕೋಣ. ಸಾರನ್ನು ಕುದಿಯಲಿಕ್ಕೆ ಇಡೋಣ. ಒಗ್ಗರಣೆ ರೆಡಿಯಾಗಿದೆ. ಇಂಗು ಸೇರಿಸಿದ್ದೀನಿ. ಒಂದು ಮೂರು ಚಿಟಿಕೆ ಅಥವಾ ಕಾಲು ಚಮಚದಷ್ಟು ಇಂಗು ಸೇರಿಸಿದ್ದೀನಿ. ಇವಾಗ ಸಾರು ಸೇರಿಸ್ತೀನಿ. ಕೂಟು ಕೂಟನ್ನು ಸೇರಿಸ್ತೀನಿ. ಕೂಟಿಗೆ ಇಂಗು ಹಾಕಿ ಒಗ್ಗರಣೆ ಹಾಕಿದ್ದೀನಿ. ಸಾಧಾರಣವಾದ ಒಗ್ಗರಣೆ, ಇನ್ನೇನು ಈರುಳ್ಳಿ ಎಲ್ಲ ಹಾಕೋದಿಲ್ಲ. ರುಬ್ಬೋದಕ್ಕೆ ಫ್ರೈಡ್ ಈರುಳ್ಳಿ ಹಾಕಿದ್ನಲ್ಲ ಅಷ್ಟೇ. ಫ್ರೈಡ್ ಎಣ್ಣೆಯಲ್ಲಿ ಫ್ರೈ ಮಾಡಿದ್ದಾದರೂ ಹಾಕ್ಬೋದು, ಬಾರ್ಬಿಕ್ಯೂ ಈರುಳ್ಳಿ ಆದರೂ ಹಾಕ್ಬೋದು. ಮಿಕ್ಕಿದೆಲ್ಲ ನಿಮಗೆ ತಿಳಿಸಿದ್ದೇನೆ. ಇವಾಗ ಇದು ಕುದ್ದ ಮೇಲೆ ನಿಮಗೆ ಈ ಕ ಬೌಲ್ಗೆ ಸರ್ವ್ ಮಾಡಿ ತೋರಿಸ್ತೀನಿ. ರುಚಿಯಂತೂ ಈಗಲೇ ಚೆನ್ನಾಗಿದೆ. ಆಯಿತಾ?
ಸ್ನೇಹಿತರೆ, ಕೂಟು ರೆಡಿಯಾಗಿದೆ. ಇನ್ನೂ ಬೇಕಾದರೆ ತಿಕ್ಕಾಗಿ ಮಾಡ್ಕೋಬೋದು. ಚಪಾತಿಗೆಲ್ಲ ಬೇಕಾದರೆ ಇನ್ನೂ ತಿಕ್ಕಾಗಿ ಮಾಡ್ಕೋಬೋದು. ಮುದ್ದೆ ಇದಕ್ಕೆಲ್ಲ ಊಟಕ್ಕೆ ಬೇಕಾಗುತ್ತೆ ಅಂತ ನಾನು ಸ್ವಲ್ಪ ತೆಳ್ಳಗೆ ಮಾಡಿದೆ. ನೋಡಿ, ಇದು ನಮ್ಮ ಕೂಟು ಸರ್ವಿಂಗ್ಗೆ ಸರ್ವ್ ಮಾಡೋದಕ್ಕೆ ರೆಡಿಯಾಗಿದೆ. ಅದೇ ರೀತಿ ನಿನ್ನೆ ಹೋಳಿಗೆ ಮಾಡಿತ್ತು, ಅದನ್ನು ರಸ ಎತ್ತಿಟ್ಟಿದ್ದೆ, ಮಾಡೋಕ್ಕಾಗಲ್ಲ ಅಂತ ಬೇಳೆದು, ಅದನ್ನು ರಸ ಕೂಡ ಮಾಡಿದ್ದೀನಿ. ಬೇಕಾದರೆ ಅದನ್ನು ನಿಮಗೆ ಇದು ತೊಗರಿಬೇಳೆ ಒಬ್ಬಟ್ಟು ಮಾಡಿದ ಮೇಲೆ ಮೀಗೋ ರಸ, ಈ ರಸವನ್ನು ನಿನ್ನೆ ಒಬ್ಬಟ್ಟು ಮಾಡಿತ್ತು, ಫ್ರಿಜ್ಜಲ್ಲಿ ಮಾಡೋದಕ್ಕೆ ಟೈಮ್ ಆಗಲಿಲ್ಲ ಅಂತ ಫ್ರಿಜ್ಜಲ್ಲಿ ಬೇಳೆ ಕಟ್ಟನ್ನು ಎತ್ತಿಟ್ಟಿದ್ವಿ. ಒಂದು ಸಲ ನಿಮಗೆ ಮಾಡಿ ತೋರಿಸಿದ್ದೇನೆ, ಬೇಕಾದರೆ ಇನ್ನೊಮ್ಮೆ ನೀವು ಕೇಳಿದರೆ ಮಾಡಿ ತೋರಿಸ್ತೀನಿ. ಬಹಳ ರುಚಿಯಾಗಿ ಬಂದಿದೆ. It is fantastic. Both the dishes are very nice. ಅದಕ್ಕೋಸ್ಕರನೇ ನಾನು ನಿಮಗೆ ಎರಡನ್ನೂ ತೋರಿಸ್ತಾ ಇದ್ದೀನಿ. ಓಕೆ, ಇದು J S Saraswati vlog. ದಯವಿಟ್ಟು ಬೆಂಬಲಿಸಿ. ಸಬ್ಸ್ಕ್ರೈಬ್ ಆಗದೇ ಇರುವವರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಒತ್ತಿರಿ. ನನ್ನ ಎಲ್ಲ ವೀಡಿಯೋಗಳನ್ನು, ಮುಂದಿನ ವೀಡಿಯೋಗಳನ್ನು ನೀವು ನೋಡಬಹುದು. ಶೇರ್ ಮಾಡಿ, ಲೈಕ್ ಮಾಡಿ. ಇತಿ ಜಯ ಸರಸ್ವತಿ ವಂದನೆಗಳೊಂದಿಗೆ. ಸ್ನೇಹಿತರೆ, ಕೂಟು ರೆಡಿಯಾಗಿದೆ. ಇನ್ನೂ ಬೇಕಾದರೆ ತಿಕ್ಕಾಗಿ ಮಾಡ್ಕೋಬೋದು. ಚಪಾತಿಗೆಲ್ಲ ಬೇಕಾದರೆ ಇನ್ನೂ ತಿಕ್ಕಾಗಿ ಮಾಡ್ಕೋಬೋದು. ಮುದ್ದೆ ಇದಕ್ಕೆಲ್ಲ ಊಟಕ್ಕೆ ಬೇಕಾಗುತ್ತೆ ಅಂತ ನಾನು ಸ್ವಲ್ಪ ತೆಳ್ಳಗೆ ಮಾಡಿದೆ. ನೋಡಿ, ಇದು ನಮ್ಮ ಕೂಟು ಸರ್ವಿಂಗ್ಗೆ ಸರ್ವ್ ಮಾಡೋದಕ್ಕೆ ರೆಡಿಯಾಗಿದೆ. ಅದೇ ರೀತಿ ನಿನ್ನೆ ಹೋಳಿಗೆ ಮಾಡಿತ್ತು, ಅದನ್ನು ರಸ ಎತ್ತಿಟ್ಟಿದ್ದೆ, ಮಾಡೋಕ್ಕಾಗಲ್ಲ ಅಂತ ಬೇಳೆದು, ಅದನ್ನು ರಸ ಕೂಡ ಮಾಡಿದ್ದೀನಿ. ಬೇಕಾದರೆ ಅದನ್ನು ನಿಮಗೆ ಇದು ತೊಗರಿಬೇಳೆ ಒಬ್ಬಟ್ಟು ಮಾಡಿದ ಮೇಲೆ ಮೀಗೋ ರಸ, ಈ ರಸವನ್ನು ನಿನ್ನೆ ಒಬ್ಬಟ್ಟು ಮಾಡಿತ್ತು, ಫ್ರಿಜ್ಜಲ್ಲಿ ಮಾಡೋದಕ್ಕೆ ಟೈಮ್ ಆಗಲಿಲ್ಲ ಅಂತ ಫ್ರಿಜ್ಜಲ್ಲಿ ಬೇಳೆ ಕಟ್ಟನ್ನು ಎತ್ತಿಟ್ಟಿದ್ವಿ. ಒಂದು ಸಲ ನಿಮಗೆ ಮಾಡಿ ತೋರಿಸಿದ್ದೇನೆ, ಬೇಕಾದರೆ ಇನ್ನೊಮ್ಮೆ ನೀವು ಕೇಳಿದರೆ ಮಾಡಿ ತೋರಿಸ್ತೀನಿ. ಬಹಳ ರುಚಿಯಾಗಿ ಬಂದಿದೆ. It is fantastic. Both the dishes are very nice. ಅದಕ್ಕೋಸ್ಕರನೇ ನಾನು ನಿಮಗೆ ಎರಡನ್ನೂ ತೋರಿಸ್ತಾ ಇದ್ದೀನಿ. ಓಕೆ, ಇದು J S Saraswati vlog. ದಯವಿಟ್ಟು ಬೆಂಬಲಿಸಿ.
ಸಬ್ಸ್ಕ್ರೈಬ್ ಆಗದೇ ಇರುವವರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಒತ್ತಿರಿ. ನನ್ನ ಎಲ್ಲ ವೀಡಿಯೋಗಳನ್ನು, ಮುಂದಿನ ವೀಡಿಯೋಗಳನ್ನು ನೀವು ನೋಡಬಹುದು. ಶೇರ್ ಮಾಡಿ, ಲೈಕ್ ಮಾಡಿ. ಇತಿ ಜಯ ಸರಸ್ವತಿ ವಂದನೆಗಳೊಂದಿಗೆ.